ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದ ಬೂದಿಗೆರೆ ಅಮಾನಿಕೆರೆ ಸರ್ವೆ ನಂಬರ್ 130ರಲ್ಲಿ ನೂರಾರು ಎಕರೆ ಕೆರೆ ಅಂಗಳ ಒತ್ತುವರಿಯಾಗಿದ್ದು, ದನಗಾಹಿಗಳು ಮತ್ತು ಕುರಿಗಾಹಿಗಳು ದಿನನಿತ್ಯ ರಾಸುಗಳನ್ನು ಮೇಯಿಸಲು ಸಂಕಷ್ಟದ ಪರಿಸ್ಥಿತಿ ಎದುರಿಸುವಂತಾಗಿದೆ. ದನ ಕುರಿ ಮೇಯಿಸಲು ಕೆರೆ ಬಳಿ ಹೋದಾಗ ಒತ್ತುವರಿದಾರರಾದ ಬೂದಿಗೆರೆ ಗ್ರಾಮದ ಮುನಿಯಪ್ಪ, ರಮೇಶ್ ಮತ್ತು ಶ್ರೀನಿವಾಸ್ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಈಗ ಕೆಲವರು ಈ ಬರೋಂಥ ರೋಡ್ನ ಉತ್ಕೊಂಡ್ಬಿಟ್ಟು ಒಳಗಡೆಗೆ ಎಂಟ್ರೆನ್ಸ್ಗೆ ಬರ್ದಿದ್ದಂಗೆ ಅಟ್ಕೊಂಬಡಿ ಅಪ್ಪಿತ ಒಳಗೆ ಬಂದ್ರೆ ಒಂದು ಅಜ್ಜಿ ಹಾಕಿದ್ರೆ ಅವ್ರನ್ನ ಅವಾಚ್ಯ ಕೆಟ್ಟ ಶಬ್ದಗಳು ಬೈದು ಅವ್ರನ್ನ ಆಚೆಗೆ ಹೊಡೆದಂತ ಇದು ಇವರು ಮಾಡ್ತಾ ಇದ್ದಾರೆ. ಸುಮಾರು ಅವರು ಏನೋ ಇವಾಗ ದನಕ್ಕೆ ಒಂದ್ ಎಕರೆ ಉತ್ಕೊಂಡ್ಲಿ ಇಲ್ಲ ರಾಗಿ ಏನೋ ಅಂತ ಒಂದು ಹಂಗಲ್ಲ, ಇವ್ರು 15-20 ಎಕರೆ ಜಮೀನು ಮಾಡಿ ಅದ್ರ ಸುಮಾರು 100 ಮಟ್ಟ ಬೇರೆಯವ್ರಿಗೆಲ್ಲ ಮಾರ್ತಾರೆ. ಸುಮಾರು 100 ಕಟ್ಟು 500 ಕಟ್ಟು ಕಟ್ಟು ಜನಗಳ ಕೆಲವು ಆದ್ರೆ ಸುಮಾರು ದುಡ್ಡನ್ನ ದಂಧೆ ಮಾಡ್ಕೊಂತಾವ್ರೆ.
30 ಕಾವಲು, ಕೋಮಾಳ ಕೆರೆ ನೀರು ಮುಳುಗಡೆ ಇದ್ದರೆ ಎಲ್ಲಾ ಸರ್ಕಾರಿ ಜಮೀನುಗಳ ಅಕ್ರಮವಾಗಿ ಒತ್ತುವರಿ ಮಾಡಿದ್ದಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮ, ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗುವುದು.
ಇನ್ನು ಈ ಒತ್ತುವರಿದಾರರಿಗೆ ಒತ್ತುವರಿ ತೆರವು ಮಾಡುವಂತೆ ಹಲವು ಬಾರಿ ಎಚ್ಚರಿಕೆ ನೀಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಜೊತೆಗೆ ಆಟೋದಲ್ಲಿ ಒತ್ತುವರಿ ತೆರವು ಮಾಡಬೇಕು, ಇಲ್ಲವಾದರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸೂಚನೆ ನೀಡಿದ್ದರೂ ಸಹ ಒತ್ತುವರಿದಾರರು ಮಾತ್ರ don't care ಎನ್ನುತ್ತಿದ್ದಾರೆ ಎಂದು ರೈತ ಆಂಜಿನಪ್ಪ ಹೇಳುತ್ತಿದ್ದಾರೆ.
ಒಂದು 10 ಎಕರೆಯಿಂದ 15 ಎಕರೆ ಒಬ್ಬೊಬ್ರು ಮಾಡಿದ್ದಾರೆ.
ಎಷ್ಟು ಜನ?
ಅವ್ರ ಹೆಸರು ಮುನಿಯಪ್ಪ ಅಂತ. ಅವ್ರ ಮಕ್ಕಳು ಅವ್ನು ಶ್ರೀನಿವಾಸ್ ಅಂತ ಒಬ್ಬ ಇದ್ದಾನೆ, ಅವರು ಮಾಡಿದ್ದಾರೆ. ಇನ್ನೊಬ್ಬ ರಮೇಶ್ ಅಂತ, ಮೂವರೇ. ಇನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. ಕೆಲವರೆಲ್ಲ ಬೇಡ ಅಂತ ಬಿಟ್ಬಿಟ್ರು ಅವರು. ಯಾವ ಅನೌನ್ಸ್ಮೆಂಟ್ ಕೊಟ್ಟರು ಮೈಕಲ್ಲಿ.
ಇಷ್ಟು ಮಾತ್ರವಲ್ಲ, ಇದೇ ಕೆಲವು ಒತ್ತುವರಿದಾರರ ವಿರುದ್ಧ ವಿಶೇಷ ಭೂಸ್ವಾಧೀನ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಮೊಕದ್ದಮೆ ಸಹ ದಾಖಲು ಮಾಡಿದ್ದರು. ನ್ಯಾಯಾಲಯದಲ್ಲಿ ಇನ್ನು ಮುಂದೆ ಕೆರೆ ಒತ್ತುವರಿ ಮಾಡುವುದಿಲ್ಲವೆಂದು ಮುಚ್ಚಳಿಕೆ ಬರೆದುಕೊಟ್ಟಿದ್ದರು. ಆದರೆ ನ್ಯಾಯಾಲಯಕ್ಕೆ ನೀಡಿದ ಹೇಳಿಕೆಯನ್ನು ಧಿಕ್ಕರಿಸಿ ಹಾಗೂ ಅಧಿಕಾರಿಗಳ ಸೂಚನೆ ಮತ್ತು ಎಚ್ಚರಿಕೆಯನ್ನು ಕೇರ್ ಮಾಡದೆ ಪುನಃ ಕೆರೆಯನ್ನು ಒತ್ತುವರಿ ಮಾಡಿದ್ದಾರೆಂದು ಮುನಿರಾಜು ಆರೋಪಿಸಿದ್ದಾರೆ. ಈ ಒತ್ತುವರಿದಾರರ ಅವಾಂತರ ಇಷ್ಟಕ್ಕೆ ಮುಗಿಯುವುದಿಲ್ಲ. ಕೆರೆಯಲ್ಲಿರುವ ಹತ್ತಾರು ಮರಗಳನ್ನ ರಾಜಾರೋಷವಾಗಿ ಕಡಿದಿದ್ದಾರೆ. ಮರ ಕಡಿತದ ಬಗ್ಗೆ ಸಂಬಂಧಪಟ್ಟ ಅರಣ್ಯ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಮತ್ತು ಭೂಕಂದಾಯ ಇಲಾಖೆಗೆ ಮಾಹಿತಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ತಮ್ಮನ್ನು ಯಾರು ಕೇಳಿದ್ರೂ ನಾವು don't care ಎನ್ನುತ್ತಾ ರಾಜಾರೋಷವಾಗಿ ಒತ್ತುವರಿ ಮಾಡಿ ಇತರೆ ರೈತರು ಮತ್ತು ಕುರಿ ದನಗಾಹಿಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ಕುರಿಗಾಹಿ ರೈತ ಮಹಿಳೆ ರಾಜಮ್ಮ ಆರೋಪಿಸಿದ್ದಾರೆ.
ಅದಾದ್ರೆ ನೋಡ್ತಾರೆ ಅಂತ ಹೇಳ್ಬಿಟ್ಟು ನೈಟ್ ನೈಟೇ ಎಲ್ಲ ಬಿಟ್ಟಾಕೊಂಡೋಗಿದ್ದಾರೆ.
ಹೇಳಿದ್ರೆ ನಿನ್ಗೆ ಬೇಕಾದ್ರೆ ನಿನ್ಗೆ ಮಾಡ್ಕೊ ಅಂತ ಹೇಳ್ತಾರೆ.
ಮಾಡ್ಕೊ ಅಂತ ಹೇಳ್ತಾರೆ.
ಏನೇ ಇಲ್ಲ, ಜಾಗ ಇಲ್ಲ ಅಲ್ಲಿ ಮೇಸಕ್ಕ ಬಂದ ಬರಕ ದಾರಿಗಳಿಲ್ಲ, ಹೋಗಕ್ಕ ಜಾಗ ಇಲ್ಲ, ಏನು ಇಲ್ಲ. ಹೆಂಗೆ ಮೇಸೋದು ಹೆಂಗೆ? ನಾವು ಕಟ್ಕೊಂಡಿದ್ದೀವಿ, ನಮ್ಮ ಕೈ ಇರೋದು ಅದೇ, ಕಟ್ಕೊಂಡಿದ್ದೀವಿ, ಜೀವನ ಮಾಡೋದು ಅದೇ ನಮ್ಗಿರೋದು.
ಅದ್ರಲ್ಲಿ ಜೀವನ ಮಾಡ್ತಾ ಇರೋದು.
ನೋಡಿ ಹಿಂಗ್ ಮಾಡ್ತಾವ್ರೆ ಅವರು. ಜಾಗ ರೋಸ್ಟ್ ಆದ್ರೂ ಜಾಗ ಬಿಟ್ರೆ ಎಲ್ಲ ಎಲ್ಲ ಚಿಕ್ಕದಾಗಿ ಮಾಡ್ಕೊಂಡು ನಾವು ವರ್ಷದಾಗೆಲ್ಲ ಮಾಡ್ಕೊಂಡಿದ್ರು ನಾವೇನನ್ ಬೇಡ ಅಂದ್ರ ಮಾಡ್ಕೊಂಡೋದು. ಇವಾಗ ಹಂಗೆ ಇವಾಗ ಎಲ್ಲ ಉತ್ಕೊಂಡ್ಬಿಟ್ಟು ಇತ್ ಕಡೆ ಬರ್ಲಿಸ್ದಿರ ಮಾಡ್ಬೇಕು ಅಂತ ಮಾಡ್ತಾವ್ರೆ.